ಪೂಜ್ಯರು ಬರಬೇಕು.
ಪರಮ ಪೂಜ್ಯ ಈ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಅನಂತ ಅನಂತ ಕೋಟಿ ಶರಣ ಶರಣಾರ್ಥಿಗಳು ಹಾಗೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತ
ಸಾರ್ವಜನಿಕರ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ತಡೆಯಲು ಸಂಪೂರ್ಣ ವಕ್ಫ್ ಮಂಡಳಿಯನ್ನೇ ರದ್ದುಗೊಳಿಸಿ ಇಲ್ಲಿವರೆಗೂ ಆಗಿರುವ ಗೆಜೆಟ್ಗಳನ್ನು ರದ್ದುಗೊಳಿಸುವ ಕುರಿತು ಮಾನ್ಯರೇ, ಮೇಲ್ಕನಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಡೀ ದೇಶದಲ್ಲಿ ವಕ್ಫ್ ಮಂಡಳಿಯ ಕುತಂತ್ರದಿಂದಾಗಿ ರೈತರು, ಸಾರ್ವಜನಿಕರು ಬೀದಿಗೆ ಬರುವಂಥ ದೊಡ್ಡ ಮಟ್ಟದ ಹುನ್ನಾರ ನಡೆದಿರುವುದು ನೋಡಿದ್ದೇವೆ. ಹಾಗೂ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ಇದರಿಂದ ಸಮಸ್ಯೆಗಳನ್ನು ಎದುರಿಸುತ್ತಿರುವುದು ನೋಡಿದ್ದೇವೆ. ಇದೊಂದು ಕರಾಳ ಕಾಯ್ದೆ. ಕೂಡಲೇ ಈ ಮಂಡಳಿಯನ್ನೇ ಸಂಪೂರ್ಣವಾಗಿ ರದ್ದು ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಡಿ ಭಾರತ ದೇಶ ಜಾತ್ಯತೀತ ಹಾಗೂ ಒಂದು ದೇಶಕ್ಕೆ ಒಂದೇ ಕಾನೂನು, ಇಲ್ಲಿ ಎಲ್ಲರಿಗೂ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಮುಂದಾಲೋಚನೆಯಿಂದ ಬರೆದಿರುವ ಸಂವಿಧಾನವನ್ನು ಕೇವಲ ಭಾರತ ಮಾತ್ರವಲ್ಲ, ವಿದೇಶಿಗರು ನಮ್ಮ ಸಂವಿಧಾನವನ್ನು ಚೆನ್ನಾಗಿದೆ ಎಂದು ಎತ್ತಿ ಹಿಡಿದಿದ್ದಾರೆ. ಆದರೆ ವಕ್ಫ್ ಮಂಡಳಿಯ ಏಕರೂಪದ ಕಾನೂನಿನಡಿ ಅನ್ಯಾಯಕ್ಕೊಳಗಾದ ರೈತರು ಹಾಗೂ ಸಾರ್ವಜನಿಕರು ಯಾವ ನ್ಯಾಯಾಲಯಕ್ಕೆ ಹೋದರೂ ನ್ಯಾಯ ಕೇಳುವಂತಿಲ್ಲ, ಕೃಷಿ ಸಾಲ ಪಡೆಯುವಂತಿಲ್ಲ, ಜಮೀನು ಮಾರಾಟ ಹಾಗೂ ವರ್ಗಾವಣೆ ಮಾಡುವಂತಿಲ್ಲ ಎನ್ನುವುದು ದುರದೃಷ್ಟಕರ ಸಂಗತಿ. ಇದರಿಂದ ಇಡೀ ನಾಡಿನ ಅನ್ನದಾತರು ಆತಂಕಕ್ಕೊಳಗಾಗಿದ್ದಾರೆ. ಕೂಡಲೇ ಇಂತಹ ಕರಾಳ ಕಾಯ್ದೆಯನ್ನು ಹೊಂದಿರುವ ವಕ್ಫ್ ಮಂಡಳಿ ನಮ್ಮ ದೇಶಕ್ಕೆ ಮಾರಕವಾಗಿದೆ. ಇದನ್ನು ಬೇರು ಸಮೇತವಾಗಿ ಕಿತ್ತೊಗೆಯಬೇಕು. ಇದಕ್ಕೆ ಈ ನಾಡಿನ ಸಮಸ್ತ ಮಠಾಧೀಶರು ರೈತರ ಬೆನ್ನಿಗೆ ನಿಂತು ರೈತ ದೇಶದ ಬೆನ್ನೆಲುಬು ಎನ್ನುವುದು ಅಕ್ಷರಶಃ ಸತ್ಯ. ರೈತ ಉಳಿದರೆ ದೇಶ ಉಳಿಯುವುದು, ಇಲ್ಲವಾದರೆ ಸಕಲ ಜೀವರಾಶಿಗಳಿಗೂ ಬದುಕುವುದು ಕಷ್ಟಕರವಾಗುತ್ತದೆ ಎಂದು ಬೆಂಬಲ ಸೂಚಿಸುತ್ತಾ ನಾವು ಕೂಡ ಈ ಮನವಿ ಸಲ್ಲಿಸುತ್ತಿದ್ದೇವೆ. ಆದ್ದರಿಂದ ವಿಜಯಪುರ ಜಿಲ್ಲೆಯ ಸಮಸ್ತ ಮಠಾಧೀಶರ ಒಕ್ಕೂಟ ಹಾಗೂ ಸ್ವಾಮೀಜಿಗಳು ಈ ಮೂಲಕ ತಮ್ಮಲ್ಲೇ ತಿಳಿಸುವುದೇನೆಂದರೆ, ನಾವು ಸದಾ ರೈತ ಪರ ಇರುವವರು. ರೈತರಿಗೆ ಅನ್ಯಾಯ ಆಗುವುದಾದರೆ ನಾವೆಲ್ಲರೂ ಈ ರೈತ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲಿವರೆಗೆ ಈ ವಕ್ಫ್ ಮಂಡಳಿ ನಮ್ಮ ದೇಶದಿಂದ ತೊಲಗುವುದಿಲ್ಲವೋ ನಾವು ಕೂಡ ಈ ಹೋರಾಟ ಮುಂದುವರಿಸಬೇಕಾಗುತ್ತದೆ ಎಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಆಗ್ರಹಿಸುತ್ತೇವೆ. ಧನ್ಯವಾದಗಳು. ಈ ಆಶೀರ್ವಾದದೊಂದಿಗೆ ವಿಜಯಪುರ ಜಿಲ್ಲಾ ಮಠಾಧೀಶರ ಒಕ್ಕೂಟ ಹಾಗೂ ಸ್ವಾಮೀಜಿಗಳು.
ಮನವಿ ಸ್ವೀಕರಿಸಿದಂತಹ ಜಿಲ್ಲಾಧಿಕಾರಿಗಳು ಕೂಡ ಒಂದೆರಡು ಮಾತುಗಳಬೇಕಾಗಿ ವಿನಂತಿ.
ಈ ಒಂದು ಮೆರವಣಿಗೆಯಲ್ಲಿ ಆಗಮಿಸಿರುವ ಎಲ್ಲ ಸ್ವಾಮಿಗಳಿಗೆ ಹಾಗೂ ರೈತರಿಗೆ ನನ್ನ ನಮಸ್ಕಾರಗಳು. ಸೊ ತಾವು ಒಂದು ಮನವಿ ಕೊಟ್ಟಿದ್ದೀರಾ, ತಾವು ಮನವಿಯಲ್ಲಿ ವಿವಿಧ ಬೇಡಿಕೆಗಳನ್ನು ಮಂಡಿಸಿದ್ದೀರಾ. ಸೊ ಈ ಒಂದು ಮನವಿ ಬಗ್ಗೆ ತಾವು ಯಾರಿಗೂ ಕಳಿಸಬೇಕನ್ನೋ ನಮ್ಮ ಮುಖಾಂತರ ತಾವು ಕೋರಿರುತ್ತೀರೋ, ನಮ್ಮ ಕಚೇರಿ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಳಿಸಿಕೊಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೋ ರೈತರಿಗೆ ಅಥವಾ ಮಠಗಳಿಗೆ ಏನು ಸಮಸ್ಯೆ ಆಗಬಾರದನ್ನು ತಾವು ಕೋರಿಕೊಂಡಿರುವುದನ್ನು ಕೂಡ ಪರಿಗಣಿಸ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಕೂಡ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತೀವಿ ಅಂತ ನಾನು ತಿಳಿಸ್ತೀನಿ. ಧನ್ಯವಾದಗಳು.
ಹಸಿರು ಸೇನೆಗೆ ಬೇಕೇ ಬೇಕು.